ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿನ್ನೆ ಇದ್ದ ಹಾಗೆ ಇವತ್ತು, ಇವತ್ತಿರುವ ಹಾಗೆ ನಿತ್ಯ ನಿರಂತರ ನೆಲೆಯಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಸೊ ದೇವರ ನಾಮದಲ್ಲಿ ಒಂದು ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳೋಣ. ಯೋಹಾನನ ಬರೆದಂತ ಸುವಾರ್ತೆ 17ನೇ ಅಧ್ಯಾಯ 21ನೇ ವಚನಗಳಿಂದ ವಾಕ್ಯಗಳನ್ನು ಓದಿಕೊಳ್ಳೋಣ. ಯೋಹಾನ 17 ವಾಕ್ಯಗಳು 21ರಿಂದ ಕೆಲವೊಂದು ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. John chapter 17 words from 21.
ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದೀಯೆಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ, ತಂದೆಯೇ, ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರೂ ನಮ್ಮಲ್ಲಿ ಇರಬೇಕೆಂತಲೂ ಕೇಳಿಕೊಳ್ಳುತ್ತೇನೆ.
ಓಕೆ, ನಾವೆಲ್ಲರೂ ಒಂದಾಗಿರಬೇಕು ಅನ್ನೋದೇ ಯೇಸು ಕ್ರಿಸ್ತನ ಒಂದು ಏನಾಗಿತ್ತು, ಚಿತ್ತವಾಗಿತ್ತು. ಆದರೆ ನಾವು ಏನಾಗಿದ್ದೇವೆ ಈಗ? ಎಲ್ಲ ಕಡೆ ಪಂಗಡಗಳಾಗಿ, ಜಾತಿಗಳಾಗಿ, ಧರ್ಮಗಳಾಗಿ ಬೇರೆ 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 ರೀತಿಯಲ್ಲಿ ಏನಾಗಿದ್ದೇವೆ, ಸೆಪ್ರೇಟ್ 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 ಆಗಿ ಬದುಕ್ತಾ ಇದ್ದೇವೆ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ನಾವೆಲ್ಲರೂ ಒಂದಾಗಿರಬೇಕು ಅನ್ನೋದೇ ದೇವರ ಚಿತ್ತ. ಕೆಲವೊಬ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ ಅನೇಕ ಪಂಗಡಗಳನ್ನು ಏನ್ ಮಾಡ್ತಾರೆ, ಉಂಟು ಮಾಡ್ತಾರೆ. ಒಂದು ಧರ್ಮ, ಒಂದು ಕ್ರೈಸ್ತರು, ಮುಸ್ಲಿಮ್ಸ್, ಜೈನರು, ಹಿಂದೂ ಅಂತ ಹೇಳಿ ಏನಾಗಿರ್ತವೆ, ಡಿವೈಡ್ ಆಗಿರ್ತೀವಿ. ಇಲ್ಲ ಅಂದ್ರೆ ಕ್ರಿಸ್ಟಿಯಾನಿಟಿನಲ್ಲೇ, ಕ್ರೈಸ್ತರನಲ್ಲೇ ನೋಡೋದಾದ್ರೆ ಹಲವಾರು ಪಂಗಡಗಳು ಹುಟ್ಟುಬಿಟ್ಟಿದೆ. ಯಾಕಂದ್ರೆ ಫಸ್ಟ್ ಬಂದಿದ್ದವ್ರು ಯಾರಂತಾರೆ, ರೋಮನ್ ಕ್ಯಾಥಲಿಕ್ RC. So ಅವ್ರನ್ನ ನೋಡಿದ್ರೆ ಯಾರಿಗಾಗಿ ಬರೋಂಗಿಲ್ಲ, CSI ಅವ್ರಿಗಾಗಿ ಬರೋಂಗಿಲ್ಲ. ಯಾಕಂದ್ರೆ ಅವ್ರು ಏನ್ ಮಾಡ್ತಾರೆ, ಮೂರ್ತಿ ಪೂಜೆ ಮಾಡ್ತಾರಂತ CSIದವ್ರು ಏನ್ ಮಾಡ್ಬಿಡ್ತಾರೆ, ನಾವು RC ಚರ್ಚ್ಗೆ ಹೋಗೋಂಗಿಲ್ಲ ಅಂತ ಹೇಳಿ ಹಿಂದೆ ಸರಿತಾರೆ. CSIನಲ್ಲಿದ್ದವ್ರನ್ನ ನೋಡಿದ್ರೆ ಯಾರಿಗಾಗಿ ಬರೋಂಗಿಲ್ಲ, ಬ್ಯಾಪ್ಟಿಸಮ್ ಚರ್ಚ್ಗೆ ಆಗಿ ಬರೋಂಗಿಲ್ಲ. ಯಾಕಂದ್ರೆ CSI ಅವ್ರು ಏನ್ ಮಾಡ್ತಾರೆ, ಅವರು ಕೂಸಿನ ದೀಕ್ಷಾಸ್ನಾನ ಕೊಡುತ್ತಾರೆ, ಅದು ಬೈಬಲ್ನಲ್ಲಿ ಇಲ್ಲ, ಹಂಗಾಗಿ ಅದು ಸರಿ ಇಲ್ಲ ಅಂತ ಹೇಳಿ ಯಾರು ಕಂಪ್ಲೇಂಟ್ ಮಾಡ್ತಾರೆ, ಬ್ಯಾಪ್ಟಿಸಮ್ ಚರ್ಚ್ನಲ್ಲಿದ್ದವ್ರು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಬ್ಯಾಪ್ಟಿಸಮ್ ಚರ್ಚ್ನಲ್ಲಿದ್ದವರು ನೋಡಿದ್ರೆ ಯಾರಿಗ ಆಗೋಂಗಿಲ್ಲ, AG ಚರ್ಚ್ನಲ್ಲಿದ್ದವ್ರಿಗೆ ಆಗೋಂಗಿಲ್ಲ. ಅವ್ರು ಏನ್ ಅದರಲ್ಲಿ ಪಾರಂಪರ್ಯವಾಗಿ ಏನ್ ಮಾಡ್ತಾ ಇದಾರೆ, ಮಾಡ್ತಾ ಇದಾರೆ. ಅದರಲ್ಲಿ ಏನಿಲ್ಲ, ಒಂದು ಉಜ್ಜೀವನ ಇಲ್ಲ, ಒಂದು ಹೋಲಿ ಸ್ಪಿರಿಟ್ನ ಒಂದು ಚಲಿಸುವಿಕೆ ಅದರಲ್ಲಿ ಇಲ್ಲ ಅಂತ AG ಅವ್ರು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. AG ಅವ್ರನ್ನ ಕಂಡ್ರೆ ಯಾರಿಗಾಗೋಂಗಿಲ್ಲ, TPM ಅವ್ರಿಗೆ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿರೋ ಪಾಸ್ಟರ್ಗಳು ಏನ್ ಮಾಡಿರ್ತಾರೆ, ಮೀಸೆ ಗಡ್ಡ ಇಟ್ಟಿರ್ತಾರೆ, ಮದುವೆ ಆಗಿರ್ತಾರೆ, ಮತ್ತೆ ಅವ್ರದ್ದೇ ಆದ ಶೈಲಿಯಲ್ಲಿ ಹೋಗ್ತಾರೆ. ಹಂಗಾಗಿ ಅದು ನಿಜವಾದ ಕ್ರಿಶ್ಚಿಯಾನಿಟಿ ಇಲ್ಲ ಅಂತ TPM ನಲ್ಲಿ ಇರೋರಿಗೆ, ಅಂದ್ರೆ ಬೆಂಡಿಗೋಸ್ ಚರ್ಚ್ನಲ್ಲಿ ಏನಾಗೋದಿಲ್ಲ, ಆಗಿ ಬರೋಂಗಿಲ್ಲ. ಬೆಂಡಿಗೋಟ್ ಚರ್ಚ್ ನೋಡಿದ್ರೆ ಏನಾಗೋದಿಲ್ಲ, ಇನ್ನು ಇಂಡಿಪೆಂಡೆಂಟ್ ಚರ್ಚ್ಗಳಿಗೆ ಏನಾಗೋದಿಲ್ಲ, ಆಗಿ ಬರೋಂಗಿಲ್ಲ. ಯಾಕಂದ್ರೆ ಅವ್ರು ಏನ್ ಮಾಡ್ತಾರೆ, ಬೇರೆ ಯಾವುದನ್ನು ಏನ್ ಮಾಡೋಂಗಿಲ್ಲ ಅವರು ನಂಬೋದಿಲ್ಲ. ಓನ್ಲಿ ಹೋಲಿ ಸ್ಪಿರಿಟ್ನ ನಂಬುತ್ತಾರೆ. ಅಂದ್ರೆ ಯಾರ ಹತ್ರನೂ ನಗೋದು ಇಲ್ಲ. ಬೆಂಡಿಗೋ ಚರ್ಚ್ನಲ್ಲಿ ಇದ್ದವ್ರು ಏನ್ ಮಾಡೋದು, ಚೆನ್ನಾಗಿ ಕಾಮಿಡಿಯಾಗಿ ಮಾತಾಡೋಗಿಲ್ಲ, ನಗುತ್ತಾ ಮಾತಾಡೋಗಿಲ್ಲ. ನಗದ್ರೆ ಪರಿಶುದ್ಧತೆ ಹೋಗ್ಬಿಡತ್ತೆ ಅಂತ ಒಂದು ಫೀಲಿಂಗ್. ನಾವೇನೋ ಕಾಮಿಡಿಯಾಗಿ ಮಾತಾಡಿದ್ರೆ ಪರಿಶುದ್ಧತೆ ಹೋಗ್ಬಿಡುತ್ತೆ, ನಮ್ದು ಪರಿಶುದ್ಧತೆನೆ ಅಂತ ಹೇಳಿ ಒಂಥರ ಸೆಪರೇಟ್ ಆಗಿ ಜೀವಿಸ್ತಾರೆ. ಅದನ್ನ ನೋಡಿದ್ರೆ ಯಾರಿಗಾಗಿ ಬರೋಂಗಿಲ್ಲ, ಇಂಡಿಪೆಂಡೆಂಟ್ ಚರ್ಚ್ಗಳಿಗೆ ಆಗಿ ಬರೋಂಗಿಲ್ಲ.
ಇಂಡಿಪೆಂಡೆನ್ಸ್.
ಇಂಡಿಪೆಂಡೆಂಟ್ ಚರ್ಚ್ ನೋಡಿದ್ರೆ ಯಾರಿಗ ಆಗಿ ಬರೋಂಗಿಲ್ಲ ಅಂದ್ರೆ ಓನ್ಲಿ ಜೀಸಸ್ ಅವ್ರಿಗೆ ಆಗಿ ಬರೋಂಗಿಲ್ಲ. ಯಾಕಂದ್ರೆ ಅವರೆಲ್ಲ ಏನ್ ಮಾಡ್ತಾರೆ, ಅವ್ರು ಏನೇನೋ ಹೇಳ್ತಾರೆ, ಆದ್ರೆ ಯೇಸು ಮಾತ್ರನೇ ದೇವರು, ಯೇಸು ಬಿಟ್ರೆ ಬೇರೆ ದೇವರೇ ಅಲ್ಲ. ಸೊ ಹಾಗಾಗಿ ಯೇಸುನೇ ದೇವರು, ಯೇಸು ಮಾತ್ರ ಮುಂದಿಡಬೇಕಂತ ಓನ್ಲಿ ಜೀಸಸ್ ಅವ್ರು ಏನ್ ಮಾಡ್ತಾರೆ, ಅವ್ರು ಮಾಡೋ ತಪ್ಪಂತ ಇವ್ರು ಕಂಪ್ಲೇಂಟ್ ಮಾಡ್ತಾರೆ. ಸೊ ಓನ್ಲಿ ಜೀಸಸ್ ಅವ್ರು ನೋಡಿದ್ರೆ ಯೆಹೋವ ವಿಟ್ನೆಸ್ಗೆ ಆಗಿ ಬರೋಂಗಿಲ್ಲ. ಅದ ಹೆಂಗ ದೇವರಿಲ್ಲದೆ ಮಗ ಬಂದ, ತಂದೆ ಇಲ್ಲದೆ ಮಗ ಹೆಂಗ್ ಬಂದ, ಯೆಹೋವನೇ ದೇವರು, ಯೆಹೋವನ ಬಿಟ್ರೆ ಯಾರಿಲ್ಲ, ಬೇರೆ ದೇವರಲ್ಲ, ಯೆಹೋವನಿಲ್ಲ ಅಂದ್ರೆ ಯೇಸುನೇ ಇಲ್ಲ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ಇವ್ರನ್ನ ಕಂಡ್ರೆ ಆಗೋಂಗಿಲ್ಲ. ಯೆಹೋವ ವಿಟ್ನೆಸ್ ನೋಡಿದ್ರೆ ಇನ್ನು ಬೇರೆ ಯಾರಿಗೂ ಆಗಿ ಬರೋಂಗಿಲ್ಲ. ಆಮೇಲೆ ಹಿಂಗ ನಮ್ಮ ಕ್ರಿಸ್ಟಿಯನ್ ಅಂತ ಒಂದು ಪಂಗಡ ತಗೊಂಡ್ರೆ ಇಷ್ಟೆಲ್ಲ ಹಲವಾರು ಭಿನ್ನಾಭಿಪ್ರಾಯಗಳಿದೆ. ಮತ್ತೆ ನಾವು ಈ ಲೋಕವನ್ನು ಒಂದುಗೂಡಿಸೋದು ಹೇಗೆ? ದೇವರು ಹೆಂಗಿದಾನಂದ್ರೆ ಪ್ರೀತಿಯಲ್ಲಿ ದೇವರನ್ನು ನೋಡ್ಬೇಕೆಂಬುದಾಗಿ ವಾಕ್ಯ ಇದೆ, ಕರೆಕ್ಟಾ? 1ನೇ ಯೋಹಾನ 4ನೇ ಅಧ್ಯಾಯ 8ನೇ ವಚನ ಓದಿಕೊಳ್ಳೋಣ.
ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ,
ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನು ಅಲ್ಲ, ಯಾಕೆಂದ್ರೆ ಆಮೇನ್.
ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯು.
ಅರ್ಥ ಆಯ್ತಲ್ಲ, ದೇವರು ಎಲ್ಲಿದ್ದಾನೆ? ಪ್ರೀತಿಯಲ್ಲಿ ಇದ್ದಾನೆ. ಆದರೆ ನಾವು ಪ್ರೀತಿಯಲ್ಲಿ ದೇವರನ್ನ ಹುಡುಕೋದನ್ನು ಬಿಟ್ಟು ನಾವು ಬೇರೆ ಬೇರೆ ವಿಧದಲ್ಲಿ ನಾವೇನ್ ಮಾಡ್ತಾ ಇರ್ತೇವೆ, ದೇವರನ್ನ ಹುಡುಕ್ತಾ ಇರ್ತೇವೆ. ಸೊ ನಿಜವಾಗ್ಲೂ ದೇವರನ್ನ ನಾವು ಎಲ್ಲಿ ತೋರಿಸಬೇಕಂದ್ರೆ ಪ್ರೀತಿಯಲ್ಲಿ ನಾವು ದೇವರನ್ನ ತೋರಿಸುವವರಾಗಿರಬೇಕು. ನಮ್ಮ ಮಾತಿನಲ್ಲಿ, ನಮ್ಮ ಕ್ರಿಯೆಯಲ್ಲಿ, ನಮ್ಮ ಆಕ್ಟಿವಿಟೀಸ್ನಲ್ಲಿ, ನಮ್ಮ ಒಂದು ಗುಣದಲ್ಲಿ ನಾವೇನ್ ಮಾಡಬೇಕು, ಪ್ರೀತಿಯನ್ನು ತೋರಿಸುವಾಗ ಅದರಲ್ಲಿ ದೇವರಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಅದನ್ನ ಒಂದು ಬಿಟ್ಟು ಬಿಟ್ಟು ನಾವೇನ್ ಮಾಡ್ತಿರ್ತೀವಿ, ಎಲ್ಲ ಕಂಪೇರ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಅವರು ಸರಿ ಇಲ್ಲ, ಇದರಲ್ಲಿ ಇವರು ಸರಿ ಇಲ್ಲ. ಇನ್ನೂ ಕೆಲವೊಂದಿದ್ದಾರೆ ಅಂದ್ರೆ ನಾವು ನಂಬುವಂತ ದೇವರು ಮಾತ್ರ ದೇವರು, ಬೇರೆ ದೇವರುಗಳು ದೇವರುಗಳೇ ಅಲ್ಲ ಅಂತ ಹೇಳಿ ಅವುಗಳಿಗೆ ಬೇರೆ ಬೇರೆ ಹೆಸರನ್ನು ಕೊಡುತ್ತಾರೆ. ಸೊ ಇದು ನಿಜವಾಗ್ಲೂ ಅದನ್ನು ನಂಬಿದ್ದಂತ ಜನಗಳಿಗೆ ಏನಾಗತ್ತದು, ನೋವಾಗತ್ತೆ. ಯಾಕಂದ್ರೆ ಇಷ್ಟು ವರ್ಷದಿಂದ ಒಂದನ್ನು ನಂಬಿ ಅದರ ಮೇಲೆ ಭರವಸೆ ಇಟ್ಟು ಅದರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದೆ ಬಂದಿರ್ತಾರೆ. ಆದರೆ ಏಕ್ದಮ್ ನಾವು ಹೋಗಿ ಏನ್ ಮಾಡ್ತೇವೆ, ನಮ್ದೇ ದೇವ್ರು, ನಾವು ಮಾಡೋದೇ ದೇವ್ರು, ನಿಮ್ದೆಲ್ಲ ದೇವರೇ ಅಲ್ಲ, ನೀವೆಲ್ಲ ಹಂಗಂತ ಹೇಳುವಾಗ ಅವ್ರಿಗೆ ಏನಾಗತ್ತೆ, ನೋವಾಗತ್ತೆ. ಸೊ ದೇವರು ಹಂಗೆ ಹೇಳಿ ಅಂತ ಯಾರ ಹತ್ರನೇ ಹೇಳಲಿಲ್ಲ. ಸೊ ದೇವರು ಹೇಳಿದಾನೆ, ನೀನು ಪ್ರೀತಿಯನ್ನು ನೋಡಿದ್ರೆ ಅಲ್ಲಿ ದೇವರಿದ್ದಾನೆ. ಪ್ರೀತಿ ಮಾಡ್ಲಿಕ್ಕೆ ಗೊತ್ತಿಲ್ಲದವನು ದೇವರನ್ನೇ ಗೊತ್ತಿಲ್ಲ. ಯಾರೆಲ್ಲ ಪ್ರೀತಿ ಮಾಡ್ತಾರೋ ಅವರಲ್ಲಿ ದೇವರಿದ್ದಾನೆ.
ಸೊ ಈ ರೀತಿಯಾಗಿ, ಯಾಕಂದ್ರೆ ಕೆಲವೊಂದು ಜನ ನಿಜವಾದ ದೇವರು ಎಲ್ಲಿದ್ದಾರೆ, ನಿಜವಾದ ದೇವರು ಎಲ್ಲಿದ್ದಾರೆ ಅಂತ ಎಲ್ಲ ಧರ್ಮಗಳನ್ನು ಏನ್ ಮಾಡ್ತಾರೆ, ಹೋಗ್ತಾರೆ. ಈ ಹಿಂದೂ ಧರ್ಮದಲ್ಲಿ ಹೋದ್ರೆ ಅಲ್ಲಿ 30 ಮುಕ್ಕೋಟಿ ದೇವರುಗಳನ್ನು ಅಲ್ಲಿ ಲಿಸ್ಟ್ ಇದೆ. ಅಯ್ಯೋ, ಇಷ್ಟು ದೇವರುಗಳಿದೆಯಾ ಅಂತ ಏನ್ ಮಾಡ್ತಾನೆ, ಕ್ರಿಶ್ಚಿಯಾನಿಟಿ ಬರ್ತಾನೆ. ಕ್ರಿಶ್ಚಿಯಾನಿಟಿ ಬರುವಾಗ ಅಲ್ಲಿ ಏನಾಗತ್ತೆ, ಇದರಲ್ಲಿ ಈಗ ನಾವು ಹೇಳಿದ್ವಲ್ಲ ಅಷ್ಟೆಲ್ಲ ಪಂಗಡಗಳಿದೆ, ಅಯ್ಯೋ ಇದರಲ್ಲಿಯೂ ಇಷ್ಟೆಲ್ಲ ಇದೆಯಾ, ಬೇಡ ಬಿಡು, ನಾವೇನ್ ಮಾಡೋಣ, ಇಸ್ಲಾಮಿಯ ಧರ್ಮಕ್ಕೆ ಸೇರಿಕೊಳ್ಳೋಣ ಅಲ್ಲಿ ಹೋಗಿರ್ತಾನೆ. ಅಲ್ಲಿನೂ ಹೋದ್ರೆ 4-5 ಪಂಗಡಗಳಿದೆ. ಸಮಾಧಿಯಲ್ಲಿ ದರ್ಗಾ ಅಂತ ಒಂದು ಅಲ್ಲಿ ಒಂದು ಪೂಜೆ ಮಾಡ್ತಾರೆ. ಆಮೇಲೆ ಮಸೂದಿಯಲ್ಲಿ ಹೋಗಿ ಏನ್ ಮಾಡ್ತಾರೆ ಒಂದು ರೀತಿ, ಅದರಲ್ಲಿ ಇನ್ನೂ 4 ತರದ ಪಂಗಡಗಳು ಇದೆ. ಹಳೆ ದೇವರನ್ನ ಇಟ್ಟು ಪೂಜೆ ಮಾಡೋರು ಇರ್ತಾರೆ. ಸೊ ಆಮೇಲೆ ಅಲ್ಲಾನ್ ಮಾತ್ರ ಇಟ್ಟುಕೊಂಡು ಕೈಗಳನ್ನು ಇಟ್ಟು ಇನ್ನು ಅದರಲ್ಲಿ ನಾನಾ ತರದ ಪಂಗಡಗಳಿದೆ. ಸೊ ಈ ರೀತಿ ಇದೆಲ್ಲ ಕಡೆ ಹೋಗಿ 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 ಎಲ್ಲ ಕಡೆ ಅವನು ಹುಡುಕ್ತಾ ಇರೋ ದೇವರನ್ನ ಸಿಗ್ತಾ ಇಲ್ಲ ಅಂದ್ಮೇಲೆ ಕೊನೆಗೆ ಅವನು ಏನಾಗ್ತಾನೆ, ದೇವರೇ ಇಲ್ಲ ಅನ್ನೋ ಒಂದು ಲಿಸ್ಟಿಗೆ ಬಂದು ಬಿಡ್ತಾನೆ. ಅವನೇ ನಾಸ್ತಿಕ. ಆಮೇಲೆ ಒಂದು ಲೆಕ್ಕಕ್ಕೆ ಅವನನ್ನು ಕೂಡ ನಾವೇನ್ ಮಾಡ್ಬೋದು, ಸೇರಿಸ್ಕೋಬಹುದು. ಕರೆಕ್ಟ್ ಅಲ್ಲ? ಯಾಕಂದ್ರೆ ನಾವು ದೇವರನ್ನ ನಂಬುತ್ತೀವಿ ಅಂತ ಹೆಸರಿಗೆ ಹೇಳಿಕೊಂಡು ನಾವು ಮಾಡೋದೆಲ್ಲ ಅದಕ್ಕಿಂತಲೇ ಕೀಳಾಗಿ ಮಾಡ್ತಾ ಇರ್ತೀವಿ. ಅದಕ್ಕೆ ದೇವರೇ ಇಲ್ಲ ಅಂತ ಹೇಳಿ ಒಳ್ಳೇದನ್ನ ಮಾಡ್ತಾನಲ್ಲ, ಅದೇ ದೇವರಿಗೆ ಇಷ್ಟವಾಗುತ್ತೆ. ಯಾಕಂದ್ರೆ ನಮ್ಮ ಕ್ರಿಯೆಗಳ ಮೂಲಕವಾಗಿ ನಾವು ದೇವರನ್ನ ಏನ್ ಮಾಡ್ಬೇಕು, ಮೆಚ್ಚಿಸುವವರಾಗಿರ್ಬೇಕು. ಬೇರೆ ನಾವು ಈ ಬೈಬಲ್ ವಾಕ್ಯಗಳನ್ನು ಅಥವಾ ಭಗವದ್ಗೀತೆ ವಾಕ್ಯಗಳನ್ನು, ಕುರಾನ್ ವಾಕ್ಯಗಳನ್ನು ತಗೊಂಡು ನಮ್ಮ ದೇವರನ್ನು ನಾವು ಹೆಚ್ಚಿಸಿಕೊಳ್ಳೋದಲ್ಲ, ವಾಕ್ಯ ಅಲ್ಲ. ಈ ವಾಕ್ಯ ಏನ್ ಹೇಳುತ್ತೋ ಅದನ್ನು ನಾವೇನ್ ಮಾಡ್ಬೇಕು, ಅನುಸರಿಸುವರಾಗಿರ್ಬೇಕು. ನಿಜವಾಗ್ಲೂ ನಮ್ಮ ದೇವರು ಏನ್ ಹೇಳಿದಾನಂದ್ರೆ, ಪ್ರೀತಿಯಲ್ಲಿ ದೇವರನ್ನ ಕಾಣ್ರಿ. ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥನೆ ಮಾಡುವಾಗ ಏನಂತ ಪ್ರಾರ್ಥನೆ ಮಾಡಿದ? ಅದೇ ಯೋಹಾನ 17ನೇ ಅಧ್ಯಾಯದಲ್ಲಿ 21ನೇ ವಚನದಲ್ಲಿ ಈತನನ್ನು ಓದಿದ್ದೇವೆ. ಏನಂತ ಓದಿದ್ದೇವೆ?
ನೀನು ನನ್ನನ್ನು ಕಳುಹಿಸಿಕೊಟ್ಟಿದ್ದೀ ಎಂದು ಲೋಕವು ನಂಬುವುದಕ್ಕಾಗಿ ಅವರೆಲ್ಲರೂ ಒಂದಾಗಿರಬೇಕೆಂತಲೂ,
ಅವರೆಲ್ಲರೂ ಒಂದಾಗಿರಬೇಕೆಂದು ತಂದೆಯೇ ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿ ಇರುವ ಪ್ರಕಾರ ಅವರು ನಮ್ಮಲ್ಲಿ ಇರಬೇಕು.
ತಂದೆಯೇ, ನೀನು ನನ್ನಲ್ಲಿಯೂ ನಾನು ನಿನ್ನಲ್ಲಿಯೂ ಇರುವ ಪ್ರಕಾರ ಅವರು ನಮ್ಮಲ್ಲಿ ಇರಬೇಕೆಂತಲೂ ಬೇಡಿಕೊಳ್ಳುತ್ತೇನೆ.
ದೇವರುಗಳಲ್ಲಿ ಇರುವಂತ ಒಂದು ಹೊಂದಾಣಿಕೆ, ದೇವರಲ್ಲಿ ಇರುವಂತ ಒಂದು ಐಕ್ಯತೆ ನಮ್ಮಲ್ಲಿ ಇಲ್ಲ. ದೇವರಲ್ಲಿ ಒಂದು ಪ್ಲೂರಲ್ ಶಬ್ದವನ್ನು ಯೂಸ್ ಮಾಡ್ತಾರೆ, ನಮ್ಮಲ್ಲಿ ಇರಬೇಕು ಅಂದ್ರೆ ಅಲ್ಲಿ ಒಂದು ದೇವರಲ್ಲ. ಅಲ್ಲೆಲೂಯ. ನನ್ನಲ್ಲಿ ಇರ್ಬೇಕಂದ್ರೆ ಮಾತ್ರ ಏನಾಗತ್ತೆ, ಅಲ್ಲಿ ಸೆಪರೇಟ್ ಆಗುತ್ತೆ, ನಮ್ಮಲ್ಲಿ. ಸೊ ನಿಜವಾಗ ನಾವೆಲ್ಲರೂ ಒಂದು. ಈ ಲೋಕ ಒಂದೇ ತಾನೆ, ನಾವು ಬೇರೆ ಬೇರೆ ಗ್ರಹದಲ್ಲಿ ಇಲ್ಲ, ಬೇರೆ ಬೇರೆ ಒಂದು ಪ್ಲಾನೆಟ್ನಲ್ಲಿ ಇಲ್ಲ, ನಾವಿರೋದು ಒಂದೇ ಭೂಮಿಯಲ್ಲಿ. ಕರೆಕ್ಟಾ? ಈಗ ಉದಾಹರಣೆಗೆ ಕಾರ್ಪೊರೇಷನ್ ಅವ್ರು ನೀರು ಬಿಟ್ಟಿರ್ತಾರೆ, ಇಲ್ಲ ನೀವು ಬೇರೆ ಧರ್ಮ ಅಂತ ನಿಮಗೆ ಸೆಪರೇಟ್ ನೀರು, ಅವ್ರು ಬೇರೆ ಧರ್ಮ ಅಂತ ಅವ್ರಿಗೆ ಸೆಪರೇಟ್ ನೀರು ಇಡೋಂಗಿಲ್ಲ. ಎಲ್ಲಿ ಇಡ್ರು? ಒಂದೇ ನೆಲದಲ್ಲಿ ಇವ್ರಿಗೂ ಹೋಗುತ್ತೆ ಅವ್ರಿಗೂ ಹೋಗುತ್ತೆ. ಕರೆಕ್ಟ್ ಅಲ್ಲ? ಸೊ ಹಾಗಾಗಿ ನಾವು ಹೆಂಗಿರ್ಬೇಕಂದ್ರೆ ಒಂದೇ ಆಗಿರ್ಬೇಕು. ನಿಮಗೂ ರಕ್ತ ಕೆಂಪು ಕಲರ್, ನನಗೂ ರಕ್ತ ಕೆಂಪು ಕಲರ್, ನಿಮಗೂ ಎರಡು ಕಣ್ಣು ಮೂಗು ಬಾಯಿ ಎಲ್ಲ ಇದೆ, ನನಗೂ ಎರಡು ಕಣ್ಣು ಮೂಗು ಬಾಯಿ ಎಲ್ಲ ಇದೆ. ಅಂದಮೇಲೆ ನಾವೆಲ್ಲರೂ ಒಂದು. ಆ ಒಂದು ಭಾವನೆಯಿಂದ ನಾವು ದೇವರನ್ನ ಏನು ಮಾಡಬೇಕು, ತೋರಿಸಬೇಕು ಹೊರತು ನಮ್ಮ ಒಂದು ಮಾತುಗಳಲ್ಲಿ ನಾವು ದೇವರನ್ನ ಎಂದಿಗೆ ಏನ್ ಮಾಡಬಾರ್ದು, ನಾವು ತೋರಿಸಲೇಬಾರದು. ಸೊ ನಮ್ಮ ಕ್ರಿಯೆ ನೋಡಿದ್ರೆ, ಓ ಪರವಾಗಿಲ್ಲಪ್ಪ, ಇವ್ರು ದೇವರು ಇಷ್ಟು ಕಳಿಸಿದಾರಂತ ದೇವರಿಗೆ ಮಹಿಮೆ ಸಲ್ಲಿಸಬೇಕು. ನಾವು ಮಾಡುವಂತ ನೀಚ ಕೆಲಸಗಳಿಂದ ಕೆಟ್ಟ ಹೆಸರು ಯಾರಿಗೋಗುತ್ತೆ?
ದೇವರಿಗೆ ಹೋಗುತ್ತೆ. ಸೊ ನಮ್ಮ ದೇವರಿಗೆ ಒಳ್ಳೆ ಹೆಸರನ್ನು ತರಬೇಕಂದ್ರೆ ನಾವು ಹೆಂಗಿರ್ಬೇಕು? ಒಳ್ಳೇದನ್ನ ಮಾಡ್ಲಿಕ್ಕೆ ಬೇಸರಗೊಳ್ಳಬಾರದು. ಒಳ್ಳೇದನ್ನ ಮಾಡ್ಲಿಕ್ಕೆ ಏನಾಗಬಾರದು? ಬೇಸರಗಳು. ಸಾಧ್ಯವಾದ ಮಟ್ಟಿಗೆ ಏನ್ ಮಾಡ್ಬೇಕು?
ಒಳ್ಳೆ
ಒಳ್ಳೇದನ್ನೇ ಮಾಡಬೇಕು. ಉದಾಹರಣೆಗೆ ಈಗಾಗಲೇ ಕ್ರಿಸ್ಮಸ್ ಎಲ್ಲ ಮಾಡಿದ್ದೇವೆ, ಒಂದು ದೊಡ್ಡ ಗ್ರ್ಯಾಂಡ್ ಆಗಿ ಹಬ್ಬವಾಗಿ. ನಿಜವಾಗ್ಲೂ ಕ್ರಿಸ್ಮಸ್ ಅಂದ್ರೆ ಏನಂದ್ರೆ ಕೊಡೋದು. ಯೋಹಾನ 3ನೇ ಅಧ್ಯಾಯದಲ್ಲಿ 16ನೇ ವಚನದಲ್ಲಿ ನೋಡ್ತೇವೆ, ದೇವರು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು, ಕರೆಕ್ಟ್ ಅಲ್ಲ? ದೇವರು ಈ ಲೋಕವನ್ನು ಏನ್ ಮಾಡಿದ್ರು? ಪ್ರೀತಿ ಮಾಡಿದ್ರು. ಈ ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನಾಗಿರುವ ಯೇಸುವನ್ನು ಏನ್ ಮಾಡಿದ್ರಂತೆ? ಕಳಿಸಿಕೊಟ್ರು. ಸೊ ಕಳಿಸಿಕೊಟ್ರು ಅಂದ್ರೆ ಕೊಟ್ಟಿದ್ದಾರೆ. ಈ ಲೋಕಕ್ಕೋಸ್ಕರ ದೇವರು ಏನ್ ಮಾಡಿದ್ರು? ತನ್ನ ಮಗನನ್ನ ಕೊಟ್ರು. ಅದು ನಿಜವಾದ ಒಂದು ಹಬ್ಬ. ಕ್ರಿಸ್ಮಸ್ ಅನ್ನೋದಕ್ಕಿಂತ ಹಬ್ಬ. ನಾವೇನೇ ಹಬ್ಬ ಮಾಡಿದ್ರು ಹಬ್ಬದಲ್ಲಿ ನಮ್ಮ ಜೊತೆ ಕೆಲಸ ಮಾಡುವವರು, ನಮ್ಮ ಕೆಳಗಿದ್ದವರು ಅಥವಾ ಬಡವರನ್ನು ನೋಡಿದ್ರೆ ಏನ್ ಮಾಡ್ಬೇಕು? ನಾವು ಕೊಡಬೇಕು. ಅದು ಕೊಡೋದ್ರಲ್ಲಿ ಖುಷಿ. ಈಗ ನಮ್ಮ ಕಡೆ ಎಲ್ಲ ದೀಪಾವಳಿ ಎಲ್ಲ ಬಂದ್ರೆ, ಸಂಕ್ರಾಂತಿ ಎಲ್ಲ ಬಂದ್ರೆ, ಆಯುಧ ಪೂಜೆ ಎಲ್ಲ ಬಂದ್ರೆ ಏನ್ ಮಾಡ್ತಾರೆ ಜನ?
ಕೊಡ್ತಾರೆ, ದಾನ ಕೊಡ್ತಾರೆ,
ಖುಷಿ ಕೊಡ್ರಿ ಸರ ಅಂತ ಕೇಳ್ತಾರೆ, ಕರೆಕ್ಟಾ? ದೊಡ್ಡ ವ್ಯಕ್ತಿಗಳು ನೋಡಿದ್ರೆ ಏನ್ ಮಾಡ್ತಾರೆ? ಖುಷಿ ಕೊಡ್ರಿ ಅಂತ ಕೇಳ್ತಾರೆ. ಏನದು ಅರ್ಥ? ಏನು
ಖುಷಿಯಿಂದ ಪ್ರೀತಿಯಿಂದ ಕೊಡ್ರಿ.
ಅಂದ್ರೆ ನಾವು ಸಂತೋಷವಾಗಿದ್ದೀವಿ, ಸೊ ಏನೋ ಕೊಡ್ರಿ ನಮ್ ಖುಷಿಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಂದ್ರೆ ಏನದು? ಕೊಡೋದು ನಿಜವಾದ ಹಬ್ಬ, ತಗೊಳ್ಳೋದು ಹಬ್ಬ ಇಲ್ಲ. ನಾವು ಹೊಸ ಬಟ್ಟೆ ತಗೊಂಡಿರ್ತೀವಿ, ಹೊಸ ಖರೀದಿಗಳನ್ನು ಮಾಡ್ತಾ ಇರ್ತೀವಿ, ಹೊಸ ಹೊಸ ಇನ್ನು ಕೆಲವರು ಆ ಹಬ್ಬ ಟೈಮ್ನಲ್ಲಿ ಗಾಡಿ ತಗೊಳ್ಳೋದು, ಅದು ತಗೊಳ್ಳೋದು, ಇದು ತಗೊಳ್ಳೋದೆಲ್ಲ ಮಾಡ್ತಾರೆ, ಯಾಕಂದ್ರೆ ನೆನಪಿರುತ್ತೆ ಅಂತ ಹೇಳಿ. ಅದು ನಿಜವಾಗ್ಲೂ ಹಬ್ಬ ಅಂದ್ರೆ ಏನಂದ್ರೆ ಕೊಡೋದೇ ನಿಜವಾದ ಹಬ್ಬ. ಕೊಡುವಾಗ ಒಂದು ಸಂತೋಷ ನಮಗೆ ಸಿಗತ್ರಿ, ತಗೊಳ್ಳುವಾಗ ಏನಾಗೋದಿಲ್ಲ, ನಮಗೆ ಸಂತೋಷ ಬರೋದಿಲ್ಲ. ಇದೇ ಕೊಡುವಾಗ ನಮಗೆ ಏನಾಗುತ್ತೆ? ನಿಜವಾದ ಒಂದು ಸಂತೋಷ ಸಿಗತ್ತೆ. ದೇವರು ತನ್ನ ಮಗನ ಈ ಲೋಕಕ್ಕೆ ಏನ್ ಮಾಡಿದ್ರು? ಕೊಟ್ರು. ಆದ ಕಾರಣ ದೇವರು ಸಂತೋಷ ಪಟ್ರು. ಆಮೇಲೆ ಈ ಲೋಕದ ಮೇಲೆ ಪ್ರೀತಿ ಇಟ್ಟೆ ನನ್ನ ಮಗನನ್ನು ಕೊಟ್ಟೆ ಅಂತ ಹೇಳಿ. ಅದೇ ಪ್ರಕಾರ ನಾವು ಕೂಡ ಈ ಲೋಕದಲ್ಲಿ ಇದ್ದವ್ರಿಗೆ ಏನ್ ಮಾಡ್ಬೇಕಂದ್ರೆ ನಾವು ನಮ್ಮಿಂದ ಆದ ಮಟ್ಟಿಗೆ ನಾವು ಕೊಡಬೇಕು. ಕೊಡೋದ್ರಲ್ಲಿಯೇ ದೇವರ ಒಂದು ಪ್ರೀತಿ ಇರೋದು. ಅಲ್ಲೆಲೂಯ. ಯಾಕಂದ್ರೆ ದೇವರು ವಾಕ್ಯ ಹೇಳ್ತಾರೆ, ನೀನಾದ್ರೂ ಎಂದಿಗೂ ತಗೊಳ್ಳಂತವನೆಲ್ಲ ಕೊಡುವಂತವನಾಗಿ ಮಾಡ್ತೀನಿ. ಸೊ ನಾವು ಯಾವಾಗಲೂ ಏನ್ ಮಾಡ್ಬೇಕಂತೆ? ಕೊಡುವಂತವರಾಗಲೇ ಇರಬೇಕು. ಒಂದು ಚಿಕ್ಕ ಒಂದು ಕಥೆಯನ್ನು ಹೇಳುತ್ತೇನೆ. ರೀಸೆಂಟ್ ಆಗಿ ನಾನು ಫೇಸ್ಬುಕ್ನಲ್ಲಿ ನೋಡಿದ್ದು. ಒಂದು ತಂದೆ ಮಗಳು ಇಬ್ರು ಇದ್ದಾರೆ. ಅವರಿಬ್ರು ಒಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ವ್ಯಾಪಾರ? ಒಂದು ಉದಾಹರಣೆಗೆ ಏನ್ ತಗೊಳ್ಳೋಣ ಅಂದ್ರೆ, ಒಂದು ಕ್ರಿಸ್ಮಸ್ ಟ್ರೀ. ಕ್ರಿಸ್ಮಸ್ ಅಂದ್ರೆ ಏನ್ ಬರ್ತದೆ? ಕ್ರಿಸ್ಮಸ್ ಟ್ರೀ ಅಲ್ಲ, ಕ್ರಿಸ್ಮಸ್ ಟ್ರೀನ ಏನ್ ಮಾಡ್ತಾ ಇದ್ದಾರೆ? ಮಾರ್ತಾ ಇದ್ದಾರೆ. ಸೊ ಬೆಳಗ್ಗೆ ಎಂದು ಕುತ್ಕೊಂಡು ಮಾರ್ತಾನೆ ಇದ್ದಾರೆ, ಒಬ್ರು ಏನಾಗ್ತಾ ಇಲ್ಲ, ತಗೊಳ್ತಾ ಇಲ್ಲ. ಆಮೇಲೆ ಒಂದು ಸ್ತ್ರೀ ಬರ್ತಾ ಇದ್ದಾಳೆ, ಓಡಿ ಹೋಗಿ. ಆದ್ರೆ ಅವನು ಬೇಸರಗೊಂಡಿದ್ದಾನೆ. ಅವ್ರ ಮಗಳು, ನೋ ಅಪ್ಪ ನೀ ಏನು ವರಿ ಮಾಡ್ಕೋಬೇಡ, ಹೆಂಗೋ ದೇವರು ನಮಗೆ ಸಹಾಯ ಮಾಡ್ತಾನೆ, ಕ್ರಿಸ್ಮಸ್ ಮಾಡೇ ಮಾಡ್ತೀವಿ, ಇದೆಲ್ಲ ಮಾರಿದರೆ ರೊಕ್ಕ ಬರುತ್ತೆ, ರೊಕ್ಕ ಬಂದ್ರೆ ನಾವು ಕ್ರಿಸ್ಮಸ್ ಮಾಡೋಣ ಅಂತೇಳಿ. ಅವರು ಬೆಳಗ್ಗೆಂದ ಕುಂತಾರೆ, ಯಾರು ಬಂದಿಲ್ಲ. ಸಂಜೆ ಟೈಮ್ನಲ್ಲಿ ಒಬ್ಬಳು ಬರ್ತಾ ಇದ್ದಾಳೆ, ಆ ಡ್ಯಾಡಿ ನೋಡು ಯಾರೋ ಬಂದ್ರು ಅಂತೇಳಿ ಹುಡುಗಿ ಹೇಳುವಾಗ ತಂದೆ ಓಡಿ ಹೋಗಿ, madam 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 Christmas tree ತಗೊಳ್ಳಿ ಅಂತ ಹೇಳುವಾಗ, ಕ್ರಿಸ್ಮಸ್ ನಾನೇ ಬೇಸರದಿಂದ ಇದ್ದೀನಿ, ಎಂತ ಕ್ರಿಸ್ಮಸ್, ಕ್ರಿಸ್ಮಸ್ ಅಂದ್ರೆ ಏನು ಅಂತೇಳಿ ಚಲೋ ಬೈದು ಏನ್ ಮಾಡ್ಬಿಟ್ಲಂತೆ, ವಾಪಸ್ ಹಾಕಿ ಹೋಗ್ಬಿಟ್ಲು. ಅವನು ತುಂಬಾ ನೊಂದ್ಬಿಟ್ಟ.
ಸೊ ಇಷ್ಟು ಟ್ರೀ ಇತ್ತು, ಒಂದೂ ಏನು ಮಾಡಲಿಲ್ಲ, ಮಾರಲಿಲ್ಲ ಅಂದಮೇಲೆ ತುಂಬ ವೇದನೆಯಿಂದ ನೊಂದುಕೊಂಡು ಕುಂದಿರ್ತಾನೆ. ಅವಾಗ ಅವ್ರ ಮಗಳು ಬಂದು, "Daddy, you don't worry, Christmas ಅಂದರೆ ನಾವು ತಗೊಳ್ಳೋದಿಲ್ಲ, ಕೊಡೋದು ತಾನೆ. ಇದನ್ನೇನು ನಾವು ಮಾರಾಟ ಮಾಡಿ ನಾವು ಸಂತೋಷ ಪಡ್ತಿದೀವಲ್ಲ, ಇದನ್ನು ಮಾರೋದೇ ಬೇಡ. ನಾವು ಇದನ್ನೇನು ಮಾಡೋಣ, ನಮ್ಮ ಪರಿಚಯದವರೆಗೆ ಇನ್ನು ಅನೇಕರಿಗೆ ನಾವೇನು ಮಾಡೋಣ, ಫ್ರೀಯಾಗಿ ನಾವು ಗಿಫ್ಟ್ ಕೊಡೋಣ. ಅದೇ ತಾನೇ ಹಬ್ಬ, ಅದೇ ತಾನೇ ಕ್ರಿಸ್ಮಸ್ ಅಂತ ಹೇಳಿ ಅವಳು ಎಂಕರೇಜ್ ಮಾಡ್ತಾಳೆ. ಫ್ರೀಯಾಗಿ ಕೊಡೋದಾ? ಇದು ಫ್ರೀಯಾಗಿ ಕೊಟ್ಟರೆ ನಮ್ಮ ಮನೆ ಬಾಡಿಗೆ ಕಟ್ಟೋದು ಹೆಂಗಮ್ಮ, ನಿನಗೆ ನಾವು ಹೊಸ ಬಟ್ಟೆ ಕೊಡಿಸೋದು ಹೆಂಗಮ್ಮ, ಮತ್ತೆ ನಾವು ತಿಂಡಿ ಎಲ್ಲ ತೊಗೊಂಡು ಊಟ ಮಾಡೋದು ಹೆಂಗಮ್ಮ ಅಂತ ಹೇಳಿ ತುಂಬ ನೊಂದುಕೊಂಡು ಏನು ಮಾಡ್ತಾನೆ, ಮಗಳ ಹತ್ರ ಮಾತಾಡುವಾಗ, "Don't worry daddy, ದೇವರಿದಾನಲ್ಲ, ಇದನ್ನು ಕೊಡೋಣ, ಅದರ ಮೂಲಕ ನಮ್ಗೆ ಖುಷಿ ಸಿಗುತ್ತಲ್ಲ, ಅಷ್ಟು ಸಾಕಲ್ಲ" ಅಂತ ಹೇಳಿ ಅವಳೇನು ಮಾಡ್ತಾಳೆ, ತಂದೆ ಹತ್ರ ಕೇಳ್ತಾ ಇದ್ದಾಳೆ. ಆವಾಗ ತಂದೆ ಏನು ಮಾಡ್ತಾನೆ, "ಆಯ್ತಮ್ಮ, ನಿನ್ನಿಷ್ಟಾನೇ ನನ್ನಿಷ್ಟ" ಅಂತ ಹೇಳಿ ಅದನ್ನ ಪರಿಚಯದವರು ಒಬ್ಬೊಬ್ಬರಿಗೆ ಏನು ಮಾಡ್ತಾ ಇದ್ದಾರೆ, ಅಂದರೆ ಗಿಫ್ಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಫಸ್ಟ್ ಒಂದು ಮನೆಯಲ್ಲಿ ಹೋಗಿ ಏನು ಮಾಡ್ತಾರೆ, ಲಾಕ್ ಕದ ತಟ್ಟುತ್ತಾರೆ. ತೆಗೆದು ಕೇಳ್ತಾರೆ, "ಹ್ಯಾಪಿ ಕ್ರಿಸ್ಮಸ್, ಇದನ್ನು ನಾವು ನಿಮಗೆ ಗಿಫ್ಟ್ ಆಗಿ ಕೊಡ್ತೀವಿ" ಅಂತ ಹೇಳುವಾಗ ಆ ಒಂದು ವ್ಯಕ್ತಿ ಅಯ್ಯಯ್ಯೋ ಅಂತಾನೆ. ಆವಾಗ ಬೇರೆ ಹೆಂಡತಿ ಓಡಿ ಬಂದು, "ವಾ ವಾ, ಬರ್ರಿ ಬರ್ರಿ, ಸಂತೋಷ, ಇಂಥ ಒಂದು ಸಮಯದಲ್ಲಿ ನಮಗೆ ಕ್ರಿಸ್ಮಸ್ ಟ್ರೀನ ಕೊಟ್ಟಿದ್ರಲ್ಲ, ಒಳ್ಳೇದಾಯ್ತು, ಒಳ್ಳೇದಾಯ್ತು, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ತುಂಬ ಖುಷಿ ಆಯಿತು" ಅಂತ ಹೇಳಿ ಏನು ಮಾಡ್ತಾರೆ, ಆ ಒಂದು ಟ್ರೀನ ಒಳಗೆ ಇಟ್ಕೊಳ್ತಾರೆ. ನಾವು ಕ್ರಿಸ್ಮಸ್ ಮಾಡೋದು ಉದ್ದೇಶ ಇದ್ದಿದ್ದಿಲ್ಲ, ಆದರೂ ನೀವು ಮನೆ ತನಕ ಏನು ಮಾಡಿದ್ರಿ, ತೊಗೊಂಡು ಬಂದು ಈ ಟ್ರೀನ ಕೊಟ್ಟಿದ್ರಲ್ಲ, ಅದಕ್ಕಾಗಿಯೇ ನಾವು ಹಬ್ಬ ಮಾಡ್ತೀವಿ, thank you ಅಂತ ಹೇಳಿ ಕಳಿಸ್ಬಿಟ್ರು. ಎರಡನೇ ಒಂದು ಮನೆಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಹಂಗೆ ಲಾಕ್ ಮಾಡ್ತಾ ಇರುವಾಗ ಒಂದು ಮುದುಕಿ ಬರ್ತಾ ಇದ್ದಾಳೆ. ಹಂಗೆ ಸ್ವೆಟರ್ನ ಏನು ಮಾಡ್ತಾ ಇದ್ದಾಳೆ, ಇದು ಉಳ್ಳನ್ ಸ್ವೆಟರ್ನ ಮಾಡ್ತಾ ಇದ್ಲು. ಬಂದು ಕದ ತೆಗಿತಾಳೆ. ಕದ ತೆಗೆದಾಗ "ಬರ್ರಿ ಬರ್ರಿ" ಅಂತ ಹೇಳ್ತಾಳೆ. ಅವಾಗ ಹ್ಯಾಪಿ ಕ್ರಿಸ್ಮಸ್ ಅಂತ ಏನು ಮಾಡ್ತಾನೆ, ಆ ಟ್ರೀನ ಕೊಡ್ತಾನೆ. ಟ್ರೀನ, ನನ್ನ ಮಗಳಿದ್ರೆ ಕ್ರಿಸ್ಮಸ್ ಮಾಡ್ತಿದ್ವಿ, ನನ್ನ ಮಗಳು ಹೋದ ವರ್ಷದಲ್ಲಿ ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋಗ್ಬಿಟ್ಲು, ನಾನು ಎಲ್ಲಿಂದ ಕ್ರಿಸ್ಮಸ್ ಮಾಡೋದು, ಆದರೂ ನೀವು ಬಂದು ಕೊಟ್ಟಿರಲ್ಲ, ನನಗೆ ತುಂಬ ಖುಷಿ ಆಯಿತು, ಗಾಡ್ ಬ್ಲೆಸ್ you ಅಂತ ಹೇಳಿ ಆ ಟ್ರೀನ ತಗೊಂಡು ಇಟ್ಕೊಂಡ್ಲಂತೆ. ಆಮೇಲೆ ಮೂರನೇದಾಗಿ ಇನ್ನೊಂದು ಟ್ರೀ ಉಳಿದಿತ್ತಂತೆ. ಇದನ್ನು ಯಾರು ಕೊಡೋಣ ಅಂತ ಕೇಳಿ ನೋಡ್ತಾ ಇರುವಾಗ ವ್ಯಾಪಾರ ಮಾಡಲಿಕ್ಕೆ ಒಬ್ಬ ಸ್ತ್ರೀ ಬರ್ತಿದ್ಲಲ್ಲ, ಅವಳ ಹತ್ರ ಹೋಗಿ ಏನು ಮಾಡಿದ್ಲಂತೆ, "ಡ್ಯಾಡಿ, ಡ್ಯಾಡಿ, ಅವರಿಗೆ ಕೊಟ್ಟು ಬಿಡಿ." ಅವ್ರಿಗ ಈಗ ತನಕ ಚಲೋ ಬೈದು ಹೋಗಿದ್ದಾರೆ, ಅವ್ರು ಬೈದು ಹೋಗ್ಲಿ, ನಮ್ಮ ದೇವರು ನಮ್ಮ ಪ್ರೀತಿ ಮಾಡು ಅಂತ ಹೇಳಿದಾನಲ್ಲ, ಹಾಗಾಗಿ ಏನು ಮಾಡೋಣ, ಅವ್ರಿಗೆ ಕೊಡೋಣ ಅಂತ ಹೇಳಿ ಓಡಿ ಹೋಗ್ತಾನೆ. ಮತ್ತೆ ಓಡಿ, "ಮೇಡಮ್, ಮೇಡಮ್" ಅಂತ, ನಾನು ತಗೊಳ್ಳೋದಿಲ್ಲ ಅಂತ ಹೇಳಿನಲ್ಲ, ನಾನು ಕ್ರಿಸ್ಮಸ್ ಮಾಡೋ ಮೂಡ್ನಲ್ಲಿ ಇಲ್ಲ, ನನಗೆ ಟ್ರೀ ಎಲ್ಲ ಬೇಕಾಗಿಲ್ಲ, ಕೊಡಬೇಡ ಅಂತ ಹೇಳಿ ಜೋರು ಮಾಡಿದ್ಲು. "ಮೇಡಮ್, ಮೇಡಮ್, ಇದು ನೀವು ರೊಕ್ಕ ಕೊಟ್ಟು ತಗೊಳ್ಳೋದು ಬೇಡ, ನಮ್ಮ ಖುಷಿಗಾಗಿ ನಾವು ಫ್ರೀಯಾಗಿ ಏನು ಮಾಡ್ತೀವಿ, ಅದನ್ನ ಗಿಫ್ಟ್ ಮಾಡ್ತೀವಿ" ಅಂತ ಹೇಳುವಾಗ ಅವಳಿಗೊಂಥರ ದುಃಖದಿಂದ ಅಳು ಬರ್ತಾ ಇದೆ. ನಿಜವಾಗ್ಲೂ ಫ್ರೀಯಾಗಿ ಕೊಡ್ತೀರಾ ಅಂತ. ಹೌದು, ಆಯಿತು, thank you ಅಂದರೆ ಕಾರ್ನಲ್ಲಿ ಇಡ್ರಿ ಅಂತ ಹೇಳಿ ಏನು ಮಾಡಿದ್ಲು, ಕಾರ್ನಲ್ಲಿ ಇಟ್ಕೊಂಡು, ನಿಜವಾಗ್ಲೂ ನಾನು ತುಂಬ ದುಃಖದಲ್ಲಿದ್ದೆ, ನಾನೀಗ ಬೇಸರದಲ್ಲಿದ್ದೆ, ಈ ಟ್ರೀನ ಕೊಟ್ಟ ತಕ್ಷಣ ನನಗೆ ಏನೋ ಒಂದು ಖುಷಿ ಆಯಿತು. ಬೆಳಗ್ಗೆ ಬೈದವಳು ಆಟೋಮೆಟಿಕ್ಕಾಗಿ ರಾತ್ರಿ ಏನಾಗ್ಬಿಟ್ಲು, ಫ್ರೆಂಡ್ಸ್ ಆಗ್ಬಿಟ್ಲು. ಸೊ ಅವಳು ಏನು ಮಾಡಿಬಿಟ್ಲು, ತೊಗೊಂಡೋಗ್ಬಿಟ್ಲು. ಎಲ್ಲ ಮಾರಿ ಬಂದು ರಾತ್ರಿ ಏನು ಮಾಡಿದ್ರು, ಮನೇಲಿ ಕುಂತು ಬಿಟ್ರಂತೆ. ಈಗ ಮನೇಲಿ ಕುಂತ ಮೇಲೆ ತುಂಬ ಫೀಲ್ ಆಗ್ತಾ ಇದ್ದಾನೆ ಅವರಪ್ಪ. ಓಕೆ, ಎಲ್ಲ ಕೊಟ್ಟಿವಿ, ಆದ್ರಿಂದ ಒಂದರಿಂದಲೇ ಏನೇ ಬರಲಿಲ್ಲ, ಆದಾಯ ಬರಲಿಲ್ಲ. ಬೆಳಗ್ಗೆ ನೋಡಿದರೆ ನಮಗೇನು ಕ್ರಿಸ್ಮಸ್, ಮತ್ತೆ ನಮಗೆ ನಿನಗೆ ಏನು ಕೊಡಿಸ್ಲಿಕ್ಕೆ ಬರಲಿಲ್ಲ, ಈಗ ತಿನ್ಲಿಕ್ಕೆ ಮತ್ತೆ ಹೋಗಿ ಮನೆಯಲ್ಲಿ ನೋಡ್ತಾನೆ, ಅವತ್ತು ರಾತ್ರಿ ಊಟಕ್ಕೂ ಏನೂ ಇದ್ದಿದ್ದಿಲ್ಲ. ಹೋಗಿ ತುಂಬ ಫೀಲಿಂಗ್ನಲ್ಲಿ ಕುಂತಾ ಇರುವಾಗ ಏನಮ್ಮ ಮಾಡೋದನ್ನುವಾಗ ಆವಾಗ ಫಸ್ಟ್ ಫಸ್ಟ್ ಕ್ರಿಸ್ಮಸ್ ಟ್ರೀ ತಗೊಂಡಲ್ಲ ಗಂಡ ಹೆಂಡತಿ ಅವರಿಬ್ಬರು ಬಂದು ಏನು ಮಾಡ್ತಾರೆ, ಇವರು ಬಾಗಿಲನ್ನು ಬಡಿತಾ ಇದ್ದಾರೆ, ಇವರು ಓಪನ್ ಮಾಡಿ ನೋಡ್ತಾರೆ, ಮ್ಯಾರಿ ಕ್ರಿಸ್ಮಸ್ ಅಂತ welcome ಮಾಡ್ತಾರೆ. ಅವು ಸಂತೋಷ, ಬರ್ರಿ, ನಾವು ತಿಂಡಿ ಮಾಡಿದ್ದೀವಿ, ಹಾಗಾಗಿ ಏನು ಮಾಡಿದ್ವಿ, ನಾವು ಕ್ರಿಸ್ಮಸ್ ಮಾಡೋ ಮೂಡ್ನಲ್ಲಿಲ್ಲ, ನನ್ನ ಹೆಂಡತಿ ಕ್ಯಾನ್ಸರ್ ರೋಗದಿಂದ ಒದ್ದಾಡ್ತಿದ್ಲು, ಹಾಗಾಗಿ ಈ ವರ್ಷ ಕ್ರಿಸ್ಮಸ್ಸೇ ಮಾಡೋದು ಬೇಡ ಅಂತ ಹೇಳಿ ಏನು ಮಾಡಿದ್ವಿ ನಾವು ಬಿಟ್ಬಿಟ್ಟಿದ್ದೀವಿ. ಆದರೂ ಅಂಥ ಒಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿದ್ದಾಗ ನೀವು ಕ್ರಿಸ್ಮಸ್ ಟ್ರೀನು ಕೊಟ್ರಲ್ಲ, ಅದು ನಮ್ಗೆ ಖುಷಿ ಆಯಿತು. ಸೊ ಹಬ್ಬ ಮಾಡಬಾರ್ದಂತಿತ್ತು, ನೀವು ಕೊಟ್ಟಿದ ಮೇಲೆಗೆ ನಾವೇನು ಮಾಡಬೇಕು, ಮಾಡೇ ಮಾಡೋಣ, ಈ ರೋಗ ಅನ್ನೋದು ಬಂದೇ ಬರುತ್ತೆ, ಹೋಗೇ ಹೋಗುತ್ತೆ ಒಂದು ಕಾನ್ಫಿಡೆಂಟ್ ನಮಗೇನಾಯಿತು ತುಂಬಿಸ್ತು. ಇದಕ್ಕಾಗಿ ಎಲ್ಲ ನಮ್ಮ ಸಂತೋಷವನ್ನು ಏನು ಮಾಡಬಾರ್ದು, ಕಳ್ಕೋಬಾರ್ದು ಅಂತ ಹೇಳಿ ನನ್ನ ಹೆಂಡತಿನ ಏನು ಮಾಡಿದ್ಲು, ಸಂತೋಷದಿಂದ ಈ ತಿಂಡಿನ ಮಾಡಿದ್ಲು, ಅಡಿಗೆನ ಮಾಡಿದ್ಲು, ಹಂಗಾಗಿ ಇದ್ರಲ್ಲಿ ನಿಮಗೂ ಹಂಚಿ ಹೋಗೋಣ ಅಂತ ಹೇಳಿ ಏನು ಮಾಡಿದ್ವಿ ನಾವು ತೊಗೊಂಡ್ಬಂದು ಕೊಟ್ಟಿವಿ ಅಂತ ಹೇಳಿ ತನ್ನ ತಿಂಡಿ ಮತ್ತು ಇನ್ನೂ ಕೆಲವೊಂದು ಕಿರಾಣಿ, ಕೆಲವೊಂದು ಸ್ವೀಟ್ಸ್ ಎಲ್ಲ ತೊಗೊಂಡ್ಬಂದು ಏನು ಮಾಡಿದ್ರಂತೆ ಕೊಟ್ಟು ಹೋಗುವಾಗ ಅವಾಗ ನಿಜವಾಗ್ಲೂ ಏನಾಯ್ತು ಅವರಿಗೆ ಖುಷಿ ಆಯ್ತಂತೆ. ನಿಜವಾಗ್ಲೂ ಕೊಡೋದು ಕ್ರಿಸ್ಮಸ್, ನಾವು ತಿನ್ನೋದಕ್ಕೆ ಏನೂ ಇಲ್ಲ ಅಂತಿದ್ದೀವಿ, ನಾವು ಕೊಟ್ಟಿದ ಮೇಲೆ ಇದರಲ್ಲಿ ದೇವರು ನಮಗೆ ಎರಡು ಬಟ್ಟೆ ಕೊಟ್ಟಿದ್ದಾನೆ ಅಂತ ಹೇಳಿ ಅವ್ರು ತುಂಬ ಖುಷಿ ಪಟ್ಟರು. ಆದರೂ ಇನ್ನೊಂದು ಬೇಸರ ಏನಂದ್ರೆ, ನಿನಗೆ ಒಂದು ಬಟ್ಟೆನೂ ಕೊಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಅವ್ರ ತಂದೆ ಫೀಲಿಂಗ್ನಲ್ಲಿ ಮಾತಾಡ್ತಾ ಇರುವಾಗ ಇನ್ನೊಬ್ಬರು ಬಂದು ಏನು ಮಾಡ್ತಾ ಇದ್ದಾರೆ, ಬಾಗಿಲನ್ನು ಬಡಿತಾ ಇದ್ದಾರೆ ಅಂತ. ಅವಾಗ ಬಾಗಿಲನ್ನು ತೆಗಿತಾ ಇರುವಾಗ ಮ್ಯಾರಿ ಕ್ರಿಸ್ಮಸ್ ಅಂತ ಹೇಳಿ ಆ ಮುದುಕಿ ಏನು ಮಾಡಿಲ್ಲ ಅಂತ ಕೆಲವೊಂದು ಸ್ವೀಟ್ಗಳನ್ನು ಕೊಟ್ಟು, ಕೆಲವೊಂದು ಇದೆಲ್ಲ ಕೊಟ್ಟು, ಮತ್ತೆ ತನ್ನ ಮಗಳಿಗಂತ ಒಂದು ಸ್ವೆಟರ್ನ ಏನು ಮಾಡ್ತಿದ್ಲಲ್ಲ, ಹೊಳಿತಿದ್ಲಲ್ಲ, ಆ ಸ್ವೆಟರ್ನ ಈಗಂತೂ ನನ್ನ ಮಗಳು ನನ್ನ ಹತ್ರ ಇಲ್ಲ, ಹಾಗಾಗಿ ನಿನ್ನ ಮಗಳಿಗೆ ಅದೇನಾಗ್ಲಿದೆ ಯೂಸ್ ಆಗಲಿ ಅಂತ ಹೇಳಿ ಆ ಸ್ವೆಟರ್ನ ಏನು ಮಾಡಿದ್ಲಂತೆ ಆ ಒಂದು ತಂದೆಗೆ ಕೊಟ್ಟು ಹೋಗುವಾಗ ಅವನಿಗೆ ಇನ್ನೂ ಖುಷಿ ಆಯಿತು. ನನ್ನ ಮಗಳಿಗೆ ಏನು ಕೊಡಿಸ್ಲಿಲ್ಲ ಅಂತ ಒಂದು ಫೀಲಿಂಗ್ನಲ್ಲಿದ್ದವನಿಗೆ ಒಂದು ಒಳ್ಳೆಯ ಸ್ವೆಟರ್ನ ಏನು ಮಾಡಿದ್ರು, ದೇವರು ಕಳಿಸಿದ್ರು, ನಿಜವಾಗ್ಲೂ ಕೊಡೋದು ಕ್ರಿಸ್ಮಸ್ ಅಂತ ಹೇಳಿ ಖುಷಿ ಪಟ್ಟರು. ಇದೆಲ್ಲ ಆದಮೇಲೆ ಇನ್ನೊಂದು ಅಗ್ರಿಮೆಂಟ್ ಪೇಪರ್ ಇದೆ, ಅದು ಏನಂತ ನೋಡಿದ್ರೆ ಹೌಸ್ ರೆಂಟ್ ಈ ತಿಂಗಳಿಗೆ ಮುಗೀತಾ ಇದೆ. ಇನ್ನೇನು ನಾಳೆ ಬಂದರೆ ಏನಾಗ್ತಾನೆ, ನಮ್ಮನ್ನು ಹೊರಗೆ ಹಾಕ್ತಾನೆ, ಮನೇನೂ ಹೋಗುತ್ತೆ ಅಷ್ಟೇ. ಓಕೆ, ತಿನ್ನೋದಕ್ಕೆ ಬಂತು, ಹಾಕೊಳ್ಳೋಕೆ ಬಂತು, ಇರಲಿಕ್ಕೆ ಮನೆ ಬೇಕಲ್ಲ, ಈಗ ನೆಕ್ಸ್ಟ್ ನಮಗೇನು ದಾರಿನೇ ಅಮ್ಮ, ಏನು ಮಾಡೋದು, ಈಗ ಇದೆಲ್ಲ ಮಾರಿದರೆ ಏನೋ ರೆಂಟ್ ಆಗಿ ಕೊಡ್ತಿದ್ದೀವಿ ಅಂತಂತ ಹೇಳುವಾಗಲೇ ಬಂದು ಬಾಗಿಲು ಬಡ್ದೇ ಬಿಟ್ಟ. ಯಾರೋ ಹೌಸ್ ಓನರ್ ಬಂದು ಬಾಗಿಲು ತೆಗಿತಾನೆ, ಏನು ಮಾಡ್ತಾರೆ, ನಿಮಗೆ ನಾಚಿಗಿದೆಯಾ, ಹಾಗಿದೆಯಾ, ಹೀಗಿದೆ ಅಂತ ಬೈತಾ ಇದ್ದಾರೆ. ಸೊ ಬೈ, ಇಲ್ಲ ರೀ, ಸಾರಿ, ನಮಗೇನು ಆಗಲಿಲ್ಲ, ಇನ್ನೂ ಒಂದು ತಿಂಗಳು ಟೈಮ್ ಕೊಡಿ, ಹೇಗಾದ್ ಮಾಡಿ ನಿಮ್ಮ ಬಾಡಿಗೆ ನಾವೇನು ಮಾಡ್ತೀವಿ ತೀರಿಸ್ತೀವಿ, ಅದೆಲ್ಲ ಬೇಕಾಗಿಲ್ಲ, ನೀ ರೈಟ್ ನಾವು ಈಗಲೇ ಏನು ಮಾಡಬೇಡಿ, ನೀನು ಮನೆ ಖಾಲಿ ಮಾಡು, ಸಾಕಾಗ್ಬಿಡ್ತು ಅಂತ ಹೇಳಿ ಸಿಕ್ಕಾಪಟ್ಟೆ ಏನು ಮಾಡಿದ್ನಂತೆ ಬೈತಾ ಇರುವಾಗಲೇ ಒಂದು ಸ್ತ್ರೀ ಅಲ್ಲಿ ಬರ್ತಾ ಇದ್ದಾಳೆ. ಆ ಸ್ತ್ರೀ ಯಾರಂದ್ರೆ ಲಾಸ್ಟಿಗೆ ಬೈದು ಆಮೇಲೆ ಸಂತೋಷದಿಂದ ಟ್ರೀನ ತಗೊಂಡು ಹೋದ್ಲಲ್ಲ, ಅವಳು ಬರ್ತಾ ಇದ್ದಾಳೆ. ಬಂದು ಮಾತಾಡ್ತಾ ಇರುವಾಗ ಅದನ್ನು ಯಾರು ನೋಡಿದ್ರೆ ಈಕೆಯನ್ನ ಗಂಡ ಅವನು ಬಂದು ನೋಡ್ತಾ ಇದ್ದಾರೆ, ಇವರು ಯಾಕೆ ಇಲ್ಲಿದ್ದಾರೆ, ಇಲ್ಲ ಇವರೇ ನಮ್ಮ ಮನೇಲಿ ಬಾಡಿಗೆ ಇದ್ದಾರೆ, ಎಷ್ಟು ದಿನ ಆಯ್ತು ಇನ್ನು ಬಾಡಿಗೆ ಕೊಟ್ಟಿಲ್ಲ ಅಂತ ಹೇಳಿ ಬೈತಾ ಇರುವಾಗ, ಡಿಯರ್ ನಾ ಹೇಳಿದ್ನಲ್ಲ, ನಾ ಮೂಡೌಟ್ ಆಗಿ ನಮ್ಮಿಬ್ರು ಜಗಳ ಆಗಿ ಡೈವರ್ಸ್ ತನಕ ಹೋಗಿತ್ತು. ನಾ ಡೈವರ್ಸ್ ಪೇಪರ್ನ ಸೈನ್ ಮಾಡಿ ನಾವು ವಾಪಸ್ ಹೋಗ್ತಾ ಇರುವಾಗಲೇ ಇವ್ರು ನನ್ನ ಹತ್ರ ಮಾತಾಡಿದ್ರು. ನನಗೆ ಸಂತೋಷವಾಗಿ ಏನ್ ಮಾಡಿದ್ರು, ಕ್ರಿಸ್ಮಸ್ ಟ್ರೀನ ಕೊಟ್ಟರು. ಸೊ ಆ ಕ್ರಿಸ್ಮಸ್ ಟ್ರೀನ ತಗೊಂಡ್ ಬರುವಾಗ ನಿನ್ ಮನಸ್ಸು ನನ್ನ ಮನಸ್ಸು ಆ ಡೈವರ್ಸ್ ಮೂಡ್ನಲ್ಲಿ ಇತ್ತು. ಆ ಒಂದು ಕ್ರಿಸ್ಮಸ್ ಟ್ರೀನ ನೋಡುವಾಗ, ಈ ಒಂದು ಹಬ್ಬದ ವಾತಾವರಣ ನೋಡುವಾಗ ಡೈವರ್ಸೇ ಮಾಡೋದು ಬೇಡ ಅಂತ ಹೇಳಿ ಮತ್ತೆ ನಾವೇನಾಗಿದ್ದೀವಿ, ಆ ಟ್ರೀ ಮುಖಾಂತರವಾಗಿ ನಾವು ಒಂದಾಗಿದ್ದೀವಿ. ನಾವಿಬ್ರು ಈಗ ಸಂತೋಷವಾಗಿರಲಿ ಕಾರಣ ಯಾರಂದ್ರೆ ಇವರೇ ಕೊಟ್ಟಿದ್ದಂತ ಹೇಳುವಾಗ, ಓಹ್ ಹೌದಾ, ನಿಜವಾಗ್ಲೂ ರೀ ನಮ್ಮ ಜೀವನ ಬೇಸರ ಆಗಿತ್ತು, ಬೇಡವೇ ಬೇಡ ಅಂತ ಡಿಸೈನ್ ಮಾಡಿದ್ದೀವಿ. ಆದ್ರೆ ನೀವು ಕೊಟ್ಟ ಟ್ರೀಯಿಂದ ನಾವಿಬ್ರು ಏನಾಗಿದ್ದೀವಿ, ಒಂದಾಗಿದ್ದೇವೆ. ಹಾಗಾಗಿ ಇಷ್ಟು ವರ್ಷ ನೀವು ಕೊಡಬೇಕಾಗಿರೋ ಬಾಡಿಗೆನ ಏನ್ ಮಾಡಬೇಡ್ರಿ, ಕೊಡಬೇಡ್ರಿ. ಮುಂದಿನ ವರ್ಷ ಕಡಿಮೆ ಬಾಡಿಗೆಗೆ ನಿಮಗೆ ಏನ್ ಮಾಡ್ತೀನಿ, ಮನೆ ಕೊಡ್ತೀನಿ, ಸಂತೋಷವಾಗಿ ಏನ್ ಮಾಡ್ರಿ ನೀವು ಇರ್ರಿ ಅಂತ ಹೇಳಿ ಅವನ ಮನೇನ ಏನ್ ಮಾಡಿದಂತೆ ಅವರಿಗೆ ಕೊಟ್ಟು ಹೋದ್ನಂತೆ. ಅಲ್ಲೆಲೂಯ. ಸೊ ನಿಜವಾಗ್ಲೂ ಅವಾಗ ಅವ್ರ ತಂದೆಗೆ ಅರ್ಥ ಆಗ್ತದೆ, ಅಮ್ಮ ನೀನು ಹೇಳಿದ ಸರಿ, ಏನದು ತಗೊಳ್ಳೋದು ಕ್ರಿಸ್ಮಸ್ ಅಲ್ಲ, ಕೊಡೋದು ಕ್ರಿಸ್ಮಸ್. ಯಾವುದೇ ಹಬ್ಬ ಆಗಲಿ ತಗೊಳ್ಳೋದ್ರಲ್ಲಿ ಎಂಜಾಯ್ಮೆಂಟ್ ಇಲ್ಲ, ಕೊಡೋದ್ರಲ್ಲಿಯೇ ಎಂಜಾಯ್ಮೆಂಟ್ ಇದೆ. ಸೊ ನಾವು ಕೂಡ ಸಭೆಗಳಲ್ಲಿ ಏನಾದ್ರು ಕೊಡ್ತಾ ಇರುವಾಗ ಯಾಕೆ ನಿನಗೇ ಇಷ್ಟಿದೆ, ನೀನು ಯಾಕೆ ಕೊಡ್ತೀಯ ಅಂತ ಅನೇಕರು ನಮಗೇನು ಮಾಡ್ತಾರೆ, ಈ ಅನೇಕರು ಅಡ್ಡಿ ಮಾಡ್ತಾನೆ ಇರ್ತಾರೆ. ಫಸ್ಟ್ ನಿಂದ್ರಿ, ಫಸ್ಟ್ ನಿಂದ್ರಿ, ಆಮೇಲೆ ಮಂದಿದು ನೋಡ್ರಿ ಅಂತ ಅನೇಕರು ಹೇಳಿರ್ತಾರೆ. ಅದು ನಿಜವಾಗ್ಲೂ ಕೊಡೋದ್ರಲ್ಲಿರುವಂಥ ಖುಷಿ ಅದು ನಮಗೆ ಅನುಭವಿಸಿದ್ರೆ ಮಾತ್ರ ಏನಾಗುತ್ತೆ ಗೊತ್ತಾಗತ್ತೆ. ಅಲ್ಲಲೂಯ. ಯಾಕಂದ್ರೆ ನಿಜವಾಗ್ಲೂ ನಾವು ಕೊಡುವಾಗ ದೇವರು ನಮಗೆ ಸುಮ್ಮನೆ ಇರೋದೇ ಇಲ್ಲ. ಅವ್ರು 3 ಟ್ರೀನ ಕೊಟ್ಟಿದ್ರು, ಅದಕ್ಕಿಂತಲೂ ಹೆಚ್ಚಾಗಿ ತಿನ್ನೋದಕ್ಕೆ, ಹಾಕೊಳ್ಳೋದಕ್ಕೆ, ಇರಲಿಕ್ಕೆ ಮನೇನ ದೇವರು ಕೊಟ್ಟ. ಆಮೇನ್, ಅಲ್ಲೂಯ. ಹಾಗಾಗಿ ಹಬ್ಬ ಅಂದ್ರೆ ಏನಂದ್ರೆ ಕೊಡೋದು. ಸೊ ದೇವರ ಪ್ರೀತಿನ ಹೇಗೆ ತೋರಿಸೋದಂದ್ರೆ ನಮ್ಮ ಒಂದು ಕೊಡೋದ್ರ ಮುಖಾಂತರವಾಗಿ ದೇವರ ಪ್ರೀತಿನ ತೋರಿಸೋದು. ಎಲ್ಲರೂ ನಮ್ಮವರೇ. ಅವ್ರ ಆ ಜಾತಿ, ಇವ್ರು ಈ ಜಾತಿ, ಇವ್ರು ಈ ಧರ್ಮ, ಇವ್ರು ಆ ಧರ್ಮ, ಇವ್ರು ಆ ಮಂದಿ, ಇವ್ರು ಈ ಮಂದಿ, ಅದೆಲ್ಲವನ್ನು ದೇವರಿಂದ ನಮ್ಮ ಕಡೆಯಿಂದ ಏನ್ ಮಾಡ್ಬಿಡೋಣ, ದೂರ ಮಾಡೋಣ. ದೇವರ ದೃಷ್ಟಿಯಿಂದ ನೋಡೋದಾದ್ರೆ ನಾವೆಲ್ಲರೂ ಒಂದೇ. ಅವರೂ ದೇವರಿಗೆ ಬೇಕಾದವರು, ನಮ್ಮನ್ನು ದೇವರಿಗೆ ಬೇಕಾದವರೇ. ಆದ ಕಾರಣ ಈ ದೇವರ ಪ್ರೀತಿಯನ್ನು ನಾವೇನ್ ಮಾಡೋಣ, ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಾ ದೇವರ ರಾಜ್ಯವನ್ನು ಏನ್ ಮಾಡೋಣ, ಕಟ್ಟೋಣ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಮ್ಮನ್ನು ಏನ್ ಮಾಡಲಿ, ಆಶೀರ್ವದಿಸಿ. ನಾವು ಪ್ರಾರ್ಥನೆ ಮಾಡೋಣ. ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಟ್ಟವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಕುಮಾರನಾದ ಯೇಸುವೆ, ಪರಿಶುದ್ಧಾತ್ಮ ದೇವರೇ, ತ್ರೈಕ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಆಗಲೇ ಕರ್ತನೆ, ನಾವೆಲ್ಲರೂ ಒಂದು ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ತೋರಿಸಿದ್ದಿ, ಅದಕ್ಕಾಗಿ ಸ್ತೋತ್ರ. ತಗೊಳ್ಳುವಂಥದ್ದು ಸಂತೋಷ ಇಲ್ಲ, ಕೊಡುವಂಥದ್ದೇ ಸಂತೋಷ ಎಂಬುದಾಗಿ ನಮಗೆ ತಿಳಿಸಿದಿಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ನಮ್ಮ ಗುಣವನ್ನು ಕೊಡೋದಂದ್ರೆ ಅದು ಎಂದಿಗೂ ನಾವು ಬದಲಾಯಿಸಬಾರ್ದು. ಅದು ಒಳ್ಳೆಯವರಾಗಿರಲಿ, ಕೆಟ್ಟವರಾಗಿರಲಿ, ಬೇಕಾದವರಾಗಿರಲಿ, ಬೇಡದವರಾಗಿರಲಿ, ಎಲ್ಲರಿಗೂ ಸಾಧ್ಯವಾದ ಮಟ್ಟಿಗೆ ನಾವು ಕೊಟ್ಟು ನಾವು ಕರ್ತನೆ ನಿನ್ನ ಪ್ರೀತಿನ ತೋರಿಸಲಿಕ್ಕೆ ದೇವರ ಅನುಕೂಲ ಮಾಡಿಕೊಡು. ಯಾಕಂದ್ರೆ ಪ್ರೀತಿ ಇಲ್ಲದವರು ದೇವರನ್ನ ಕಾಣದಲ್ಲ ಎಂಬುದಾಗಿ ನಿನ್ನ ವಾಕ್ಯ ಇದೆ. ಆ ವಾಕ್ಯದ ಮೇರೆಗೆ ನಿನ್ನ ಪ್ರೀತಿಯನ್ನ ಈ ಜಗಕ್ಕೆಲ್ಲ ಸಾರಲಿಕ್ಕೆ ಅನುಕೂಲ ಮಾಡಿಕೊಡು. ನಮ್ಮನ್ನು ನಾವು ತಗ್ಗಿಸ್ತೇವೆ. ಈ ವಾಕ್ಯಗಳನ್ನು ಕೇಳ್ತಾ ಇರುವ ಕರ್ತನೆ ಪ್ರತಿಯೊಬ್ಬರಿಗೂ, ಕರ್ತನೆ ವಿಡಿಯೋ ಮುಖಾಂತರವಾಗಿ ನೋಡ್ತಾ ಇರುವ ಎಲ್ಲರಿಗೂ, ಇಲ್ಲಿ ತಲೆಬಾಗಿರುವಂಥ ಎಲ್ಲರಿಗೂ ನಿನ್ನ ಪ್ರೀತಿ ಹೆಚ್ಚಾಗಿ ದೊರಕಲಿ, ನಿನ್ನ ಆಶೀರ್ವಾದ ಹೆಚ್ಚಾಗಿ ದೊರಕಲಿ ಅಂತ ಹೇಳಿ ತಂದೆ, ಮಗ, ಪರಿಶುದ್ಧನಾಗಿರುವಂಥ ತ್ರೈಕ ದೇವರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದುತ್ತಾ ಇದ್ದೇನೆ ನನ್ನ ಜೀವವುಳ್ಳ ಸ್ವರ್ಗೀಯ ತಂದೆಯಾದ ದೇವರೇ. ಆಮೇನ್, ಆಮೇನ್. God bless you.